ನಮ್ಮ ಶಿಡ್ಲಘಟ್ಟ ಕ್ಷೇತ್ರದ ಎಲ್ಲ ಮುಖಂಡರನ್ನು ಕರೆದು ನಮಗೆ ಜೊತೆಯಲ್ಲಿ ಕುಳಿತು ಮಾತನಾಡಿ ಜೊತೆಯಲ್ಲಿ ಊಟ ಮಾಡೋಣ ಅನ್ನೋ ಒಂದು ದೃಷ್ಟಿ ಇಟ್ಕೊಂಡು ಒಂದು ಅಣ್ಣ ತಮ್ಮಂದ್ರಲ್ಲಿ ನಡ್ಕೊಂಡು ಹೋಗ್ಬೇಕು ಅನ್ನೋ ಮನೋಭಾವದಿಂದ ಈ ಒಂದು ಕಾರ್ಯಕ್ರಮ ಆಯೋಜಿಸಿ ಸಭೆ ಕರೆದಿದ್ದಾರೆ. ಅವ್ರಿಗೆ ಬಹಳಷ್ಟು ತೊಂದರೆಗಳು ಕೊಟ್ಟರು, ಯಾರು ಕೊಟ್ಟರು ಏನು ಅಂತ ನಿಮ್ಗೆಲ್ಲ ಗೊತ್ತು. ಬಟ್ ನಾನು ಹೇಳೋದು ಒಂದೇ ಒಂದು ಮಾತು, ಮನುಷ್ಯನಿಗೆ ಪರ್ಪಸ್ಫುಲ್ ಆಗಿ ಅಂದ್ರೆ ಬೇಕಂತ ಯಾರಾದ್ರೂ ತೊಂದರೆ ಕೊಟ್ರೆ ಅದು ಅವ್ರಿಗೆ ಮುಳುವಾಗ್ತದೆ. ಅದು ನಾನು ಕಂಡಿರ್ತಕ್ಕಂಥ ಸತ್ಯ. ಹಿಂದೆ ಸ್ವತಂತ್ರ ಹೋರಾಟ ಮಾಡೋದಕ್ಕೋಸ್ಕರ ಕೆಲವರೆಲ್ಲ ಜೈಲಿಗೆ ಹೋಗಿ ಬಂದಿದ್ದಾರೆ, ಅವರು ಹುತಾತ್ಮರು ಅಂತ ಹೇಳ್ಬೋದು. ಅದೇ ರೀತಿ ಯಾವುದೇ ತಪ್ಪಿಲ್ಲದೆ ಪ್ರಚೋದನೆಯಿಂದ ಸುಳ್ಳು ಕೇಸ್ ಹಾಕಿ ಪಾಪ ರಾಜೇಗೌಡರನ್ನ ತೊಂದರೆ ಕೊಟ್ಟಿದ್ದು ಇವತ್ತು ನಾನು ಮತ್ತೊಮ್ಮೆ ನಮ್ಮ ಮುಂದೆ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅದರಿಂದ ರಾಜೇಗೌಡರಿಗೆ ಇನ್ನೂ ಹೆಚ್ಚಿನ ಶಕ್ತಿ ಬಂದಿದೆ. ನಾನು ಜನಗಳನ್ನ ವಿಚಾರಿಸಿದ್ದೀನಿ, ನನಗೂ ಸ್ನೇಹಿತರು ಸಂಬಂಧಿಗಳು ಇಡೀ ಶಿಡ್ಲಘಟ್ಟ ತಾಲೂಕಲ್ಲಿ ಇದ್ದಾರೆ. ನಾನು ಓದೋ ಕಾಲದಿಂದಲೂ ನಮ್ಮ ಜೊತೆ ಓದಿರ್ತಕ್ಕಂಥವ್ರು ಎಲ್ಲರೂ ಎಲ್ಲರ ಬಾಯಿನಲ್ಲೂ ಸಹ ಪಾಪ ಅನ್ಯಾಯ ಮಾಡಿದ್ರು, ಪಾಪ ತಪ್ಪು ಮಾಡಿದ್ರು ಕೂಡ ಪನಿಷ್ಮೆಂಟ್ ಕೊಡಿಸ್ತಾ ಇದ್ದಾರೆ, ಇದು ಅನ್ಯಾಯ ತಪ್ಪು ಅನ್ನೋ ಮಾತನ್ನ ಎಲ್ಲರ ಬಾಯಿನಲ್ಲೂ ಕೇಳಿದ್ದೀನಿ. ಅದು ಮುಂದಿನ ದಿನಗಳಲ್ಲಿ ಅವರಿಗೆ ವರದಾನ ಆಗ್ತದೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಒಂದು ಮೀಟಿಂಗ್ ಇತ್ತು ಇವತ್ತು, ಬಹಳ ಇಂಪಾರ್ಟೆಂಟ್, 23ನೇ ತಾರೀಕು ದೊಡ್ಡ ಕಾರ್ಯಕ್ರಮ ಮಾಡ್ಬೇಕಂತ. ಅದನ್ನ ಮುಗಿಸಿ ರಾಜೀವ್ ಗೌಡರಿಗೆ ಬಂದೇ ಬರಬೇಕು, ಬಂದು ಅವ್ರ ಜೊತೆ ಇದ್ದು ಹೋಗ್ಬೇಕು ಅಂತ ಬೇರೆ ಎಲ್ಲ ಕೆಲಸಗಳಿದ್ರು ಕೂಡ ಬಿಟ್ಟು ನಾನು ಇವತ್ತು ಇಲ್ಲಿ ಬಂದು ಅವ್ರಿಗೆ ಒಳ್ಳೇದಾಗ್ಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ.